ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥದ್ದು hesarubele payasa. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ ಗೋಡಂಬಿ ತೊಗೊಂಡಿದ್ದೀನಿ ಒಂದು ಎಂಟರಿಂದ ಹತ್ತು, ದ್ರಾಕ್ಷಿ, ಆನಂತರ ತುಪ್ಪ ಒಂದೆರಡು ಸ್ಪೂನು, ಎರಡು ಎರಡು ಏಲಕ್ಕಿನ ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಹೀಗೆ ಹೇಗೆ ತೊಗೊಳ್ತೀನ ಅಂದರೆ, ಈಗ ಐವತ್ತು ಗ್ರಾಮ್ ಹೆಸರುಬೇಳೆ ತೊಗೊಂಡಿದ್ರೆ ಎಪ್ಪತ್ತೈದು ಗ್ರಾಮ್ನಷ್ಟು ಬೆಲ್ಲ ತೊಗೊಳ್ಳಿ. ಅಂದರೆ ಸ್ವಲ್ಪ ಮಟ್ಟಿಗೆ ಜಾಸ್ತಿ ತೊಗೊಳ್ಳಿ, ಯಾಕಂದರೆ ಇದು ಡಬಲ್ ಆಗುತ್ತೆ. ಈ ಹೆಸರುಬೇಳೆ ಏನಿದೆ ಬೇಯಿಸ್ಕೊಂಡ್ಮೇಲೆ ಅದು ಅರಳುತ್ತೆ, ದಬ್ಬ ದಪ್ಪ ಆಗುತ್ತೆ, ಸೊ ಡಬಲ್ ಆಗುತ್ತೆ. ಆವಾಗ ಸ್ವಲ್ಪ ನೀರು ಹಾಲು ಎಲ್ಲ ಹಾಕಿರ್ತೀವಲ್ವ, ಸೊ ಜಾಸ್ತಿ ಬೇಕಾಗುತ್ತೆ. ಇದು ಬಂದು ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಇದು ಹಾಲು. ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿ ಕಡಾಯಿ ಏನು ಮಾಡ್ತೀರಾ ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿ ಗೋಡಂಬಿ ಹಾಕ್ಕೊಳ್ಳೋಣ. ಗೋಡಂಬಿ ಒಂದು ಎರಡೇ ಎರಡು ನಿಮಿಷ ಆದ ಸೆಕೆಂಡ್ಸ್ ಆದ ನಂತರ ದ್ರಾಕ್ಷಿ ಹಾಕ್ಕೊಳ್ಳೋಣ. ಯಾಕಂದರೆ ಗೋಡಂಬಿ ಬೆಂದ್ಬಿಡುತ್ತೆ, ದ್ರಾಕ್ಷಿ ಬೇಗ ಇದ ಬೇಗ ಆಗಿಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಗೋಡಂಬಿ ಹಾಕ್ಕೊಂಡು ಆ ನಂತರ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಈಗ ನೋಡಿ ಇದೆಲ್ಲ ಆಗಿದೆ. ಇದನ್ನೆಲ್ಲ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಹೆಸರುಬೇಳೆ ಹಾಕ್ಕೊಂಡು ಘಮ ಘಮ ಅಂತ ಸ್ಮೆಲ್ ಬರಬೇಕು, ಅಷ್ಟರ ಮಟ್ಟಿಗೆ ಹುರ್ಕೊಬೇಕು. ನೋಡಿ ಈಗ ಎರಡು ಕಡೆನೂ ಆಗ್ತಿದೆ. ಅಲ್ಲಿ ಬೆಲ್ಲನೂ ಬೇಯ್ತಿದೆ, ಇಲ್ಲಿ ಹೆಸರು ಬೇಳೆನೂ ಹುರ್ಕೊಳ್ತಾ ಇದ್ದೀನಿ. ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ಇದು. ನೋಡಿ ಇದು ಕಂಪ್ಲೀಟಾಗಿ ಆಗಿದೆ, ಬ್ರೌನ್ ಕಲರ್ ಕೂಡ ಬಂದಿದೆ, ಸ್ಮೆಲ್ ಘಮ ಘಮ ಅಂತ ಕೂಡ ಅಂತಿದೆ. ಈ ಟೈಮ್ನಲ್ಲಿ ಇದನ್ನು ಆಫ್ ಮಾಡಿಕೊಂಡು, ಆಫ್ ಮಾಡಿದರೂ ಕೂಡ ಒಂದು ಎರಡು ನಿಮಿಷ ಹಿಂಗೆ ಕೈ ಆಡಿಸಿ, ಯಾಕಂದರೆ ಬಾಣಲಿ ಏನಿದೆ ಆ ಕಂಟೈನರ್ ಬಿಸಿ ಇರುತ್ತೆ, ಆ ಬಿಸಿಗೆ ಕೂಡ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ನೋಡ್ಕೊಳ್ಳಿ, ಬೆಲ್ಲದಲ್ಲಿ ಗಲೀಜಿದೆ ಅಂದರೆ ಶೋಧಿಸ್ಕೊಳ್ಳಿ, ಇಲ್ಲ ಬೆಲ್ಲ ಚೆನ್ನಾಗಿದೆ ಅಂದರೆ ಓಕೆ, it's okay. ನೋಡಿ ಈಗ ಹೆಸರುಬೇಳೆ ಏನಿದೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡಿ. ಫುಲ್ಲು ಕಂಪ್ಲೀಟಾಗಿ ಎಷ್ಟಿದೆ ಅಷ್ಟು ಕೂಡ ಮಿಕ್ಸಿ ಜಾರ್ಗೆ. ನೋಡಿ ಈಗ ಹೆಸರುಬೇಳೆ ನುಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಳ್ಳೆ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಳ್ಳಿ, ಇದು ತುಂಬ ಈಸಿ ಮೆಥಡು. ನೀವು ಕುಕ್ಕರ್ಗೆ ಹಾಕಿ ಬಿ ಇದನ್ನು ಮಾಡಿ ಅದೆಲ್ಲದಕ್ಕಿಂತ ಇದು ತುಂಬಾ ಈಸಿ ಮೆಥಡು. ನೋಡಿ ನೋಡಿ ನಾನು ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನೀವೇನು ಈ ಬೆಲ್ಲದ ಪಾಕ ಮಾಡ್ಕೊಂಡಿರ್ತೀರ ಆ ಮಿಕ್ಸರ್ಗೆ ಹಾಕ್ಬಿಡ್ರಿ.
ಹಾಕ್ಬಿಟ್ಟು ಕೈ ತಿರುಗ್ಕೊಳ್ತಾನೆ ಇರಬೇಕು, ಬಿಡಬಾರ್ದು. ಇದೇ ಟೈಮ್ನಲ್ಲಿ ಈ ದ್ರಾಕ್ಷಿ, ಗೋಡಂಬಿ ಏನು ಇಟ್ ಹುರಿದಿಟ್ಕೊಂಡಿರ್ತೀರ, ಮತ್ತು ಏಲಕ್ಕಿ, ಮತ್ತು ಈ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ನೋಡಿ. ಚೆನ್ನ ಇದು ಕುದಿ ಬರಲಿ, ಕೈ ಬಿಡ್ದಂಗೆ ಆಡಿಸ್ಕೊಳ್ತಾರಿ, ಕುದಿ ಬರಲಿ. ಕುದಿ ಬಂದರೆ ನಮ್ಗೆ ಗಸಗಸೆ ಪಾಯಸ ರೆಡಿ ಆಯಿತು ಅಂತ. ಸಾರಿ, hesarubele payasa. ನೋಡಿ, ನೀವು ನೋಡ್ಬೋದು ಎಷ್ಟು ಮಂದ, ಎಷ್ಟು ದಪ್ಪ ಆಗಿದೆ ಅಂತ ಇದು. ನೀವು ಬೇಕು ಅಂದರೆ ಹೆಚ್ ನೀರು ಹಾಕಿ ಹೆಚ್ಚಿಸ್ಕೊಬೋದು. ಲಾಸ್ಟಲ್ಲಿ ಹಾಲಿದೆ, ನೆನಪಲ್ಲಿರಲಿ, ಹಾಲು ಹಾಕ್ಬೇಕು ಇದಕ್ಕೆ. ಸೊ ಇದಾಯಿತು, ಒಂದೇ ಒಂದು ಕುದಿ ಬಂದರೆ ಸಾಕಿದು. ಆನಂತರ ಈ ಹಾಲೇನಿದೆ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಒಂದು ಸತಿ ತಿರುಗಿಸ್ಕೊಂಡು ಆಫ್ ಮಾಡಿಬಿಡಿ ಅಷ್ಟೇ. ನೋಡಿ, ಇಷ್ಟೇ ಇವತ್ತಿನ recipe. ಬೇಯಿಸೋದಿಲ್ಲ, ಕುಕ್ಕರಲ್ಲಿ ಕುಗ್ಸೋದಿಲ್ಲ, ಈಸಿಯಾಗಿ hesarubele payasa ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಕಮೆಂಟ್ ಹಾಕೋದು ಮರಿಬೇಡಿ. ಕಮೆಂಟ್ ಹಾಕಿ ಕೇಳಿ ಸಂತೋಷ ಪಡ್ತೀನಿ. Thank you, bye.